ಇನ್ನು ಯುಪಿಎಸ್ಸಿಯಲ್ಲಿ ಮತ್ತೊಂದು ಹುಬ್ಬಳ್ಳಿಯ ಯುವತಿ ಸಾಧನೆ ಮಾಡಿದ್ದಾರೆ. ಎಸ್, ನಾನೂರ ನಲವತ್ತನೇ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದಾರೆ. ಸಾಫ್ಟ್ವೇರ್ ಕೆಲಸವನ್ನ ಬಿಟ್ಟು ಯುಪಿಎಸ್ಸಿ ಪಾಸ್ ಆದ ಕೃಪಾ, ನಾನೂರ ನಲವತ್ತನೇ ರ್ಯಾಂಕ್ ಪಡೆದುಕೊಂಡ ಕೃಪಾ ಜೈನ್. ಇನ್ನು ಮನೆಯಲ್ಲಿ ಸಂಭ್ರಮವನ್ನ ನೀವು ಕಾಣಬಹುದು. ಈಕೆ ಯಾವುದೇ ಕೋಚಿಂಗ್ನ ಸಹಾಯವಿಲ್ಲದೆ ಸ್ವಂತ ಪರಿಶ್ರಮದಿಂದ ಓದಿ ಪಾಸ್ ಆಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಈಕೆ ಓದಿರೋದು ಇಂಜಿನಿಯರಿಂಗ್. ಇಂಜಿನಿಯರಿಂಗ್ ಆಗಿದ್ರೂ ಕೂಡ ಸಿವಿಲ್ ಸರ್ವಿಸ್ ಮಾಡಬೇಕು ಅನ್ನೋ ಮಹದಾಸೆಯಲ್ಲೇ ಸತತ ಪರಿಶ್ರಮದಿಂದ ಈಗ ಕಂಡ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಬೆಂಗಳೂರಿನಲ್ಲಿ ಆರ್ ವಿ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಓದಿ ಸಿಸ್ಕೋ ಬೆಂಗಳೂರಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಯು ಪಿ ಎಸ್ ಸಿ ಮಾಡಲೇಬೇಕು ಅಂತ ಛಲ ತೊಟ್ಟ ಛಲಗಾರ್ತಿ ಕೊನೆಗೂ ಈಗ ಪಾಸ್ ಆಗಿದ್ದಾರೆ ಅಂತಾನೆ ಹೇಳಬಹುದು. ಅದು ಕೂಡ ಯಾವುದೇ ಕೋಚಿಂಗ್ ಇಲ್ಲದೇನೆ ಸ್ವಂತ ಪರಿಶ್ರಮದಿಂದ ನಿರಂತರ ಪ್ರಯತ್ನದ ಮೂಲಕ ಈಗ ಮಹತ್ವದ ಸಾಧನೆ ಮಾಡಿದ್ದಾರೆ. ಮೂರನೇ ಪ್ರಯತ್ನದಲ್ಲಿ ಕಂಡಂತಹ ಕನಸು ನನಸಾಗಿದೆ.
ಇಲ್ಲ, ಸೆಲ್ಫ್ ಸ್ಟಡಿನೇ ಮಾಡಿದ್ದೀನಿ. ನಾನು ದಿಲ್ಲಿ ಶಿಫ್ಟ್ ಆಗ್ಬಿಟ್ಟಿದ್ದೆ. ಅಲ್ಲೇ ನಾನು ಸೆಲ್ಫ್ ಪ್ಯೂರ್ ಸ್ಟಡಿ ಗ್ರೂಪಲ್ಲಿ ಮಾಡ್ತಿದ್ದೆ, ಕೋಚಿಂಗ್ ತಗೊಂಡಿಲ್ಲ.
ಡೈಲಿ ಎಷ್ಟು ಅವರ್ ಸ್ಟಡಿ ಮಾಡ್ತಿದ್ರಿ ಮೇಡಮ್ ನೀವು?
ಸರ್, ಅವರ್ಸ್ ಏನು ಫಿಕ್ಸ್ ಇರಲ್ಲ ಸರ್. ನನ್ನ ಫ್ರೆಂಡ್ಸ್ ಎಲ್ಲ ಸೆವೆನ್ ಏಟ್ ಅವರ್ಸ್ ಓದಿನೂ ಕ್ಲಿಯರ್ ಮಾಡ್ತಾರೆ ಸರ್. ಸೊ ಅವರ್ಸ್ ಏನು ಇಂಪಾರ್ಟೆಂಟ್ ಇರಲ್ಲ ಸರ್ ನೋಡಿದ್ರೆ.
ಮೇಡಮ್, ನೀವು ಇಂಜಿನಿಯರ್ ಓದಿ ಆಮೇಲೆ ಈಗಿತ್ತ ಈಗ ಆರ್ಟ್ಸ್ ಅದು ಓದ್ಬೇಕಂದ್ರೆ, ಹಿಸ್ಟ್ರಿ ಅದು ಓದ್ಬೇಕಂದ್ರೆ ಟಫ್ ಅನ್ಸುತ್ತೆ. ನಿಮ್ಗೆ ಹೆಂಗೆ ಅನಿಸ್ತು ಅವಾಗ?
ಹೌದು ಸರ್, ಟಫ್ ಆಗುತ್ತೆ. ನನ್ಗೆ ಪರ್ಸ್ನಲಿ ಟಫ್ ಅನಿಸ್ತು ಸರ್, ಇಂಜಿನಿಯರಿಂಗ್ ಆದಮೇಲೆ ಸಡನ್ಲಿ ಜಾಗ್ರಫಿ, ಹಿಸ್ಟ್ರಿ ಎಲ್ಲ ಓದೋದು. ಆ, ಆದ್ರೆ ಸರ್, ಟೈಮ್ ಒಂದು ಸ ಒಂದು ವರ್ಷ ನಾನು ಪ್ರಾಪರ್ಲಿ ಸ್ಟಡಿ ಮಾಡಿದೆ, ಅಂಡರ್ಸ್ಟ್ಯಾಂಡ್ ಮಾಡಿದೆ, ಆಮೇಲೆ ಅದು ಈಸಿ ಆಯಿತು ಸರ್.
ಈಗ ಮುಂದೆ ಬರುವಂಥ ಈಗ ಯು ಪಿ ಎಸ್ ಹೋದಾಗ ನೀವೇನು ಹೇಳ್ತೀರಾ ಮೇಡಮ್?
ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.